ನಮಸ್ಕಾರ ಸ್ನೇಹಿತರೆ, Akshaya Creationsಗೆ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ವಿಶೇಷವಾದ ಅಡುಗೆಯನ್ನು ತೋರ್ಸೋಕ್ಕೆ ಬಂದಿದ್ದೀನಿ. ಅದೇನಪ್ಪ ಅಂದರೆ ರುಚಿಯಾದ bisibelebath ಮಾಡೋ ವಿಧಾನವನ್ನು ನಿಮಗೆ ನಾನು ತೋರಿಸೋಣ ಅಂತ ಬಂದಿದ್ದೀನಿ. ಅದಕ್ಕೆ ಬೇಕಾಗುವ ಪದಾರ್ಥಗಳನ್ನು ನಾವು ನೋಡ್ಕೊಳ್ಳೋಣ. ನೋಡಿ, ಈಗ ನಾನು ಒಂದು ನಾಲ್ಕರಿಂದ ಐದು ಬೀನ್ಸ್ ಹೆಚ್ಕೊಂಡಿದ್ದೀನಿ. ಒಂದೇ ಒಂದು ಸಣ್ಣದು ಆಲೂಗಡ್ಡೆ ಹೆಚ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಒಂದು ಸಣ್ಣ ಸೀಮೆ ಬದನೆಕಾಯಿನ ಹೆಚ್ಕೊಂಡಿದ್ದೀನಿ. ಮತ್ತು ಒಂದು ದೊಡ್ಡದು ಕ್ಯಾರೆಟನ್ನು ಹೆಚ್ಕೊಂಡಿದ್ದೀನಿ. ಇದಕ್ಕೆ ನೀವು ಎಲೆಕೋಸು, ಹೂಕೋಸು ಮತ್ತು ಗೆಡ್ಡೆಕೋಸು ಏನು ತರಕಾರಿ ಬೇಕಾದರೂ ಹಾಕ್ಬೋದು. ಈಗ ನಾನು ಈ ನಾಲ್ಕು ತರಕಾರಿ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಮಿಕ್ಕದ ಏನೇನು ಐಟಮ್ ಹಾಕ್ತೀನಿ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಈಗ ನಾನು ಒಂದು ಸಣ್ಣ ಕಪ್ಪಲ್ಲಿ ಬೇಳೆಯನ್ನು ಹಾಕ್ಕೊಂಡಿದ್ದೀನಿ. ಒಂದು ಸಣ್ಣ ಕಪ್ಪು ಅದರಲ್ಲಿ ಹಾಕ್ಕೊಂಡಿದ್ದೀನಿ ಬೇಳೆ, ತೊಗರಿ ಬೇಳೆನ. ಮತ್ತು ಅದ್ರ ಜೊತೆಗೆ ನಾನು ಇವಾಗ ಅವರೆಕಾಳು ಸೀಸನ್ ಅಲ್ವಾ, ಅವರೆಕಾಳು ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ಒಣಗಿದ ಬಟಾಣಿಯನ್ನು ನೆನೆಸ್ಕೊಂಡು ಮೊಳಕೆ ಕಟ್ಟಿ ಒಣಗಿದ ಬಟಾಣಿ ಕೂಡ ಹಾಕ್ತಾಯಿದ್ದೀನಿ. ಬೇಳೆ, ಒಣಗಿದ ಬಟಾಣಿ, ಹಾಗೆ ಹಸಿ ಅವರೆಕಾಳು ಮತ್ತು ಈ ತರಕಾರಿ ಎಲ್ಲವನ್ನೂ ಇಟ್ಟು ಒಂದೇ ಸರಿ ಒಟ್ಟಿಗೆ ಒಂದು ಸಲ ಕೂಗಿಸ್ಕೊಳ್ಳೋಣ ಅಂತೆ. ನೋಡಿ, ಈಗ ನಾನು ಎಲ್ಲ ತರಕಾರಿನ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದಕ್ಕೆ ನೀರನ್ನು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಇದಕ್ಕೆ ಒಂದು ಸ್ಪೂನ್ ಅರಿಶಿನವನ್ನು ಹಾಕ್ಕೊಂಡು ನಾನು ಸಣ್ಣ ಸ್ಪೂನಲ್ಲಿ ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಷಲ್ಲು ಕೂಗಿಸ್ಕೊಳ್ಳುತ್ತೀನಿ. ನೋಡಿ, ಒಂದು ರೌಂಡು ಕೂಗಿಸ್ಕೊಂಡ್ಬಿಡೋಣಂತೆ. ಮುಚ್ಚಳ ಮುಚ್ಚಿಟ್ಟಿದ್ದೀನಿ. ಇವಾಗ ಒಂದು ವಿಷಲ್ ಕೂಗಿದ್ರೆ ಸಾಕು, ಚೆನ್ನಾಗಿ ಬೆಂದ್ಬಿಟ್ಟಿರುತ್ತೆ. ಯಾಕೆಂದರೆ ಕುಕ್ಕರಲ್ಲಿ ಇಟ್ಟಿರ್ತೀವಲ್ಲ, ಹಾಗೆ ಬೇಳೆ ತರಕಾರಿ ಎಲ್ಲವೂ ಬೆಂದಿರುತ್ತೆ. ಒಂದು ವಿಷಲ್ಲೇ ಸಾಕು, ಕೂಗಿಸ್ಕೊಳ್ಳೋಣಂತೆ. ಒಂದು ವಿಷಲ್ ಆಯಿತು. ಇವಾಗ ನಾವು ಕುಕ್ಕರ್ನ ಆಫ್ ಮಾಡ್ಕೊಳ್ಳೋಣ, ಸ್ಟವ್ನ. ಈಗ ನಾವು ಮಿಕ್ಸಿಯಲ್ಲಿ ಏನೇನು ಹಾಕ್ಕೊಳ್ಳೋದು ಅಂತ ನೋಡೋಣ. ಇದಕ್ಕೆ ನಾನು ಅರ್ಧ ಹೋಳು ತೆಂಗಿನ ತುರಿ ತುರಿ ತುರಿನ ಹಾಕ್ಕೊಂಡಿದ್ದೀನಿ. ನಾನು ಎರಡು ಮೂರು ಟೊಮೆಟೊನ ನಾನು ಹೆಚ್ಕೊಂಡಿದ್ದೀನಿ. ಟೊಮೆಟೊವನ್ನು ಕೂಡ ನಾವು ಹಾಕ್ಕೊಳ್ಳೋಣ. ಕಲರ್ ಚೆನ್ನಾಗಿ ಬರುತ್ತೆ ಟೊಮೆಟೊ ಹಾಕೋದ್ರಿಂದ. ಟೊಮೆಟೊ ಹಾಕ್ಕೊಳ್ಳೋಣ. ಹಾಗೆ ನಾನು ಒಂದು ಈರುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ. ಒಂದು ಈರುಳ್ಳಿಯನ್ನು ನಾವು ಇದಕ್ಕೆ ಹಾಕ್ಕೊಂಡು ಮಿಕ್ಸಿ ಜಾರ್ಗೆ ಮಿಕ್ಸಿ ಮಾಡ್ಕೊಳ್ಳೋಣ, ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ಒಂದು ದೊಡ್ಡ ಪಾತ್ರೆನ ಇಟ್ಕೊಂಡಿದ್ದೀನಿ. ಅಂದರೆ ನಾನು ಇದಕ್ಕೆ ಸ್ವಲ್ಪ ದೊಡ್ಡ ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಈಗ ನಾವು ಬೇಯಿಸಿರೋದು ಏನೇ ಅಂದರೂ ಸ್ವಲ್ಪ ಜಾಸ್ತಿ ಆಗುತ್ತೆ ಕ್ವಾಂಟಿಟಿ, ಹಾಗಾಗಿ ನಾನು ಐದು ಲೀಟ್ರ್ ಕುಕ್ಕರ್ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾವೀಗ ಬಿಸಿ ಮಾಡಿಕೊಂಡು ಎಣ್ಣೆಯನ್ನು ಹಾಕ್ಕೊಳ್ಳೋಣ. ಈ ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಸಾಸಿವೆ ಒಗ್ಗರಣೆ ಮಾಡ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಎರಡು ಈರುಳ್ಳಿಯನ್ನು ಉದ್ದುದ್ದವಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೋತಾ ಇದ್ದೀನಿ. ಇದನ್ನು ಹಾಕ್ಕೊಳ್ಳೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ ಸ್ನೇಹಿತರೆ. ಈರುಳ್ಳಿ ಹಾಕೋದ್ರಿಂದ ಕೆಲವರು bisibelebath ಈರುಳ್ಳಿ ಹಾಕಲ್ಲ, ಬಿಡುವಿನ ದಿನಗಳಲ್ಲಿ ಹಾಕ್ಕೋಬೋದು, ಹಬ್ಬ ಹರಿದಿನಗಳಲ್ಲಿ ಹಾಕೋಕ್ಕಾಗಲ್ಲ. ಹಾಗಾಗಿ ಹಾಕ್ತಾ ಇದ್ದೀನಿ ನಾನು. ಇದರಿಂದ ಟೇಸ್ಟ್ ಚೆನ್ನಾಗಿರುತ್ತೆ.
ಇದು ಒಂದು ಎರಡು ನಿಮಿಷ ಗಮ್ಮಂತ ಹುರ್ಕೊಳ್ಳೋಣ. ಇದಕ್ಕೆ ನಾವು ಕ್ಯಾಪ್ಸಿಕಮ್ ಕೂಡ ಹಾಕ್ಕೋಬೋದು ಒಗ್ಗರಣೆ ಮಾಡುವಾಗ. ಈಗ ಈರುಳ್ಳಿ ಬ್ರೌನ್ ಕಲರ್ ಆಗಿದೆ, ಸಾಕು ಇಷ್ಟು ಹುರಿದ್ರೆ. ಇವಾಗ ಈಗ ನಾನು ಇದನ್ನು ನೋಡಿ ಬೇಯಿಸಿಟ್ಕೊಂಡಿರುವಂತಹ ತರಕಾರಿ ಮತ್ತು ಬೇಳೆ ಕಾಳುಗಳನ್ನ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ನಾವು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ಬೋದು, ಯಾಕೆಂದರೆ ಇದು ಎಲ್ಲ ಹಾಕಿದ ಮೇಲೆ ತುಂಬ ಗಟ್ಟಿ ಆಗಿಬಿಡುತ್ತಲ್ಲ, ಹಾಗಾಗಿ ಇದಕ್ಕೆ ಸ್ವಲ್ಪ ನಾವು ನೀರನ್ನ ಆ್ಯಡ್ ಮಾಡ್ಕೊಳ್ಳೋಣ. ನಾನು ಮೇಲೆ ಒಂದು ಲೋಟ ನೀರನ್ನ ಅಷ್ಟು ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೆ ನಾವು ಉಪ್ಪನ್ನು ಹಾಕ್ಕೊಳ್ಳೋಣ. ಈಗ ನಾನು ಉಪ್ಪು ಹಾಕ್ತಾಯಿದ್ದೀನಿ. ನೀವು ಈ ಹಂತದಲ್ಲೇ ಉಪ್ಪನ್ನು ಹಾಕಿದರೆ ಚೆನ್ನಾಗಿ ಕುದ್ದು ಕಾಳು ಮತ್ತು ಬೇಳೆಗೆಲ್ಲ ಉಪ್ಪು ಚೆನ್ನಾಗಿ ಹಿಡಿಯುತ್ತೆ. ಈಗ ಇದನ್ನು ಒಂದು ರೌಂಡು ಕುದಿಸ್ಕೊಳ್ಳೋಣಂತೆ. ಈಗ ನೋಡಿ ಒಂದು ಕುದಿ ಬಂದಿದೆ. ಈಗ ನಾನು ಇದಕ್ಕೆ ಎರಡು ಸ್ಪೂನಿನಷ್ಟು ಹುಣಸೆ ರಸವನ್ನು ತಗೊಂಡಿದ್ದೀನಿ. ಆಗ ನಾನು ನಿಮಗೆ ತೋರಿಸಿದ್ದೀನಿ ರುಬ್ಬಕ್ಕೆ ಒಂದೆರಡು ಟೊಮೆಟೊವನ್ನು ಹೆಚ್ಚು ಹಾಕ್ಕೊಂಡಿದ್ದೀನಿ ಅಂತ. ಅದರಿಂದ ಸ್ವಲ್ಪ ಹುಣಸೆ ಹಣ್ಣು ನೋಡ್ಕೊಂಡು ಹಾಕ್ಕೋಬೇಕು. ಇದಕ್ಕೆ ನಾನು ಎರಡು ಸ್ಪೂನಷ್ಟು ಹುಣಸೆ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಾದ ನಂತರ ನಾನು ಇದಕ್ಕೆ ಮನೆಯಲ್ಲೇ ಮಾಡಿದಂತಹ ಬಿಸಿಬೇಳೆಬಾತ್ ಪೌಡ್ರು, ಇದು ನಾನೇ ಮಾಡಿರುವಂತಹ ಬಿಸಿಬೇಳೆಬಾತ್ ಪೌಡ್ರು, ಇದನ್ನು ನಾನು ಹಾಕ್ತಾಯಿದ್ದೀನಿ. ಇನ್ನೊಮ್ಮೆ ನಿಮಗೆ ಪೌಡರ್ ಮಾಡೋದನ್ನು ನಾನು ತೋರಿಸ್ತೇನೆ. ಇದನ್ನು ನಾವು ಇದಕ್ಕೆ ಹಾಕ್ಕೊಳ್ಳೋಣ. ಈಗ ಇದು ಸಿಮ್ಮಲ್ಲಿಟ್ಟು ಸ್ವಲ್ಪ ಹೊತ್ತು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಈಗ ಇದು ಎಲ್ಲ ಕುದೀತಾ ಇದೆ. ಬಿಸಿಬೇಳೆಬಾತ್ ಪುಡಿ ಹಾಕಿದ್ಮೇಲೆ ಈಗ ರುಬ್ಬಿಟ್ಕೊಂಡಿರುವಂಥ ಮಿಶ್ರಣವನ್ನು ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದನ್ನು ಒಂದು ರೌಂಡ್ ಕುದಿಸ್ಕೊಳ್ಳೋಣ. ಕುದಿಸ್ಕೊಂಡ್ಬಿಟ್ರೆ ಆಮೇಲೆ ಅನ್ನವನ್ನು ಹಾಕ್ಕೋಬೋದು. ನೋಡಿ ಇವಾಗ ಇದನ್ನು ಒಂದು ರೌಂಡು ಚೆನ್ನಾಗಿ ಕುದಿಯೋಕೆ ಬಿಡೋಣ.
ನೋಡಿದ್ರಲ್ವ ಸ್ನೇಹಿತರೆ, ಇವಾಗ ನೋಡಿ ಎಷ್ಟು ಚೆನ್ನಾಗಿದೆ ಕಲರು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಮನೆಯಲ್ಲಿ ಮಾಡಿರೋ ಪೌಡ್ರಿಂದ ಮಾಡಿದ್ರೆ ಮಾತ್ರ ಈ ಥರ ಕಲರ್ ಚೆನ್ನಾಗಿ ಬರುತ್ತೆ. ನೋಡಿ ಇದು ಎಷ್ಟು ಚೆನ್ನಾಗಿದೆ. ಇವಾಗ ನಾನು ಈಗ ಬಿಸಿ ಬಿಸಿ ಅನ್ನವನ್ನು ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ನೀವು ಇದನ್ನು ಆ್ಯಡ್ ಮಾಡ್ಕೊಳ್ಳಿ. ಈ ಅನ್ನ ಸ್ವಲ್ಪ ಬೇಗ ಬೇಗ ತಿರುಗಿಸ್ಬೇಕು, ಯಾಕೆಂದರೆ ಗಟ್ಟಿಯಾಗ್ಬಿಡುತ್ತೆ. ಇದು ಒಂದು ಪಾವಷ್ಟು ಅಕ್ಕಿಯನ್ನು ನಾನು ಮಾಡ್ಕೊಂಡಿದ್ದೀನಿ ಅನ್ನನ. ನಿಮ್ಗೆ ಅಳತೆ ಗೊತ್ತಾಗಬೇಕಲ್ವ, ಅದಕ್ಕೆ ಹೇಳ್ತಾ ಇದ್ದೀನಿ. ಒಂದು ಪಾವನಷ್ಟು ಅನ್ನ ಆದರೆ ಸಾಕು. ಐದಕ್ಕೆ ಬರ್ ಐದು ಕುಕ್ಕರ್ ಐದು ಲೀಟ್ರ್ ಕುಕ್ಕರ್ ಬರ್ತಿ ನಿಮಗೆ ಬಿಸಿಬೇಳೆ ಭಾತಾಗತ್ತೆ. ಇದಕ್ಕೆ ನಾವು ತರಕಾರಿ ಬೇಳೆ ಎಲ್ಲ ತುಂಬ ಆ್ಯಡ್ ಹಾಕಿರ್ತೀವಲ್ಲ, ಹಾಗಾಗಿ ಇದು ತುಂಬ ಒದಗಿ ಬರುತ್ತೆ. ಈಗ ಇದನ್ನು ಒಂದು ರೌಂಡು ಕುದಿಸ್ಕೊಂಡ್ಬಿಡೋಣಂತೆ. ಒಂಚೂರು ಗಂಟಿಲ್ಲದಾಗಿ ಇದನ್ನು ತೊಳಸ್ತಾ ಇರಬೇಕು. ಮತ್ತು ಇದು ನಾವು ಬಿಸಿಬೇಳೆಭಾತ್ ಪೌಡ್ರ್ ಹಾಕಿದ ಮೇಲೆ ಕೂಡ ನಾವು ಜೋರುರಿ ಮಾಡ್ಕೊಬಾರ್ದು, ಯಾಕೆಂದರೆ ಬಿಸಿಬೇಳೆಭಾತ್ ಪುಡಿನಲ್ಲಿ ಕಡಲೆ ಬೇಳೆ ಎಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹೀಗೆ ತಿರುಗಿಸ್ತಾ ಇರಬೇಕು. ಇದು ಒಂದೆರಡು ನಿಮಿಷ ಬೇಯಲಿ, ಎಲ್ಲ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಸೇರ್ಕೊಳ್ಳುತ್ತೆ. ಒಂದೆರಡು ನಿಮಿಷದವರೆಗೆ ಬೇಯಿಸೋಕೋಣ ಇದನ್ನ. ನೋಡಿ ಸ್ನೇಹಿತರೆ, ಈಗ ರುಚಿಯಾದ ಅದ್ಭುತ ಬಿಸಿಬೇಳೆಭಾತ್ ರೆಡಿಯಾಗಿದೆ. ಇದರ ಜೊತೆಗೆ ನಾನು ಟೊಮೊಟೊ ಮತ್ತು ಈರುಳ್ಳಿಯನ್ನು ಕಟ್ ಮಾಡಿ ಮೊಸರು ಬ ಹಾಕಿ ಮೊಸರು ಬಜ್ಜಿಯನ್ನು ಮಾಡಿದ್ದೀನಿ. ಇದ್ರ ಕಾಂಬಿನೇಷನಲ್ಲಿ ತಿನ್ಬೋದು ಅಥವಾ ಇದಕ್ಕೆ ಮಿಕ್ಸ್ಚರ್ ಹಾಕ್ಕೊಂಡು ತಿನ್ಬೋದು. ಸೂಪರಾಗಿರುತ್ತೆ. ನೀವು ಟ್ರೈ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಲೈಕ್ ಮಾಡೋದ್ರಿಂದ ನನಗೊಂದು ಮೋಟಿವೇಶನ್ ಸಿಗುತ್ತೆ, ನಂಗೆ ಮುಂದಿನ ವೀಡಿಯೋಗಳನ್ನ ಮಾಡೋದಕ್ಕೆ ಒಂದು ಉತ್ತೇಜನಕಾರಿಯಾಗಿರುತ್ತೆ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಮತ್ತೊಮ್ಮೆ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಮುಂದಿನ ಮತ್ತಷ್ಟು ಹೆಚ್ಚಿನ ವಿಷಯಗಳೊಂದಿಗೆ ಮುಂದಿನ ದಿನಗಳಲ್ಲಿ ಭೇಟಿಯಾಗೋಣ. ನಮಸ್ಕಾರ.